ಯಾರ್ಯಾರು Kshiprakranti Media ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ, ಕೋಟೆ ನಾಡಿನ ಚಿತ್ರದುರ್ಗದ ರಣಕಲಿಗಳಾದಂತಹ ವೀರ ಮದಕರಿ ನಾಯಕರ ಚರಿತ್ರೆಯ ಪುಟಗಳನ್ನು ತಿರುವಿ ಹಾಕೋಣ. ಗತವೈಭವದ ಇತಿಹಾಸದ ಪುಟಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ವಿಡಿಯೋ ಮದಕರಿ ನಾಯಕರದು. ಇದೇ ತಾರೀಕು ಮೇ ಹನ್ನೊಂದರಂದು ರಾಜ ವೀರ ಮದಕರಿ ನಾಯಕರ ಜನ್ಮದಿನವಾಗಿದ್ದು, ಈ ಜನ್ಮದಿನದ ನೆನಪಿನ ಅಂಗಳದಲ್ಲಿ ಹಾಗೆಯೇ ವೀರ ಮದಕರಿ ನಾಯಕರ ಜೀವನ ಚರಿತ್ರೆಯ ಪುಟಗಳಲ್ಲಿ ಗತಕಾಲದ ವೀರ ಮದಕರಿ ನಾಯಕರ ಜೀವನವನ್ನು ತಿಳಿಯೋಣ, ಅರಿಯೋಣ. ನೋಡಿ, ಇದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಮಾರ್ಚ್ ಒಂದನೇ ತಾರೀಕು ಸೋಮವಾರ ಬೆಳಗಿನ ಜಾವ ಒಂಬತ್ತು ಗಂಟೆಯ ಸಂದರ್ಭ. ಹನ್ನೊಂದನೇ ತಾರೀಕಿಗೆ ಸರಿಯಾಗಿ ಇನ್ನೂರ ನಲವತ್ತಾರು ವರ್ಷಗಳ ಹಿಂದೆ ತಮ್ಮ ಜೀವಿತದ ಕೊಟ್ಟ ಕೊನೆಯ ಕಾಳಗಕ್ಕೆ ರಾಜ ವೀರ ಮದಕರಿ ನಾಯಕರು ಸಜ್ಜಾದರು. ಸಂಪಿಗೆ ಸಿದ್ದೇಶ್ವರ, ಏಕನಾಥೇಶ್ವರಿ, ಉತ್ಸವಾಂಬೆ ಸೇರಿದಂತೆ ಸಕಲ ದೇಗುಲಗಳಲ್ಲೂ ವಿಶೇಷ ಪೂಜೆ ನಡೆಯಿತು. ರಾಹುಕಾಲ ಕಳೆದ ನಂತರ ತಮ್ಮ ಮಗನಾದ ಸಾಹೇಬ್ ಜಾದೆ ಭರಮಪ್ಪ ನಾಯಕರಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ತಾವು ವೀರ ಕಂಕಣ ತೊಟ್ಟು, ವೀರ ಸಿಂಧೂರ ತಿಲಕವನ್ನಿಟ್ಟು, ಖಡ್ಗ, ಬಾಕು, ಭರ್ಜಿ ಮೊದಲಾದ ಮೂವತ್ತೆರಡು ಆಯುಧಗಳನ್ನು ಕ್ರೋಢೀಕರಿಸಿಕೊಂಡು ಯುದ್ಧಕ್ಕೆ ಸಿದ್ಧರಾದರು. ಅರಮನೆಯ ಹೆಂಗಳೆಯರು ಆರತಿ ಎತ್ತಿದರು. ಮೇಲುದುರ್ಗದಲ್ಲೆಲ್ಲ ಡಂಗುರ ಸಾರಲಾಯಿತು. ಈ ಮಣ್ಣಿಗೆ, ಈ ನಾಡಿಗೆ ಪ್ರಾಣವನ್ನೇ ಪಣವಾಗಿಟ್ಟು ಹೋರಾಡಲು ಹೋಗುತ್ತಿದ್ದೇವೆ. ಈ ಮಣ್ಣಿನ ಅನ್ನದ ನಿಯತ್ತು ಇರುವವರು ನಮ್ಮೊಂದಿಗೆ ಬರಬಹುದು ಎಂದು ಆಹ್ವಾನ ನೀಡಿದರು. ಮೇಲುದುರ್ಗದ ಸೈನಿಕರನ್ನು ಅರಮನೆಯ ಕಾವಲಿಗೆ ಹಾಕಲಾಯಿತು. ದೊಡ್ಡ ದೊಡ್ಡ ಬಂಡೆಗಳನ್ನು ಸುಲಭವಾಗಿ ವೈರಿಪಡೆ ಅರಮನೆಯನ್ನು ಮುತ್ತದಂತೆ ದಾರಿಗೆ ಅಡ್ಡವಾಗಿ ಹೇರಲಾಯಿತು. ಫಿರಂಗಿಗಳಿಗೆ ಮದ್ದು ಗುಂಡು ತುಂಬಿಸಿ ಬತ್ತಿ ನೆಟ್ಟು ಬತೇರಿಗಳ ಮೇಲೆ ಇರಿಸಲಾಯಿತು. ಮೈಸೂರಿನ ಸೈನಿಕರು ತಮ್ಮ ಕೊನೆಯ ಮುತ್ತಿಗೆಗೆ ಸಿದ್ಧರಾದರು. ಸಾವಿರಾರು ಏಣಿಗಳನ್ನು ತರಿಸಿ ಕೋಟೆಗಳಿಗೆ ಮೇಲೆ ಹತ್ತಿ ಲಗ್ಗೆ ಹಾಕಲಾರಂಭಿಸಿದರು. ಕೋಟೆಯ ಮೇಲಿದ್ದ ದುರ್ಗದ ಸೈನಿಕರು ಲಗ್ಗೆ ಹಾಕುತ್ತಿದ್ದವರ ಮೇಲೆ ಬಂಡೆಗಳನ್ನು ಎತ್ತಿ ಹಾಕುತ್ತಿದ್ದು ಅವರನ್ನು ಘಾಸಿಗೊಳಿಸುತ್ತಾ ಬರುತ್ತಿದ್ದರೂ ದುರ್ದೈವ ನೋಡಿ, ಲಕ್ಷಾಂತರ ಸಂಖ್ಯೆಯಲ್ಲಿದ್ದ ಸೈನಿಕರ ದಂಡುಗಳನ್ನು ಕಟ್ಟಿಹಾಕಲು ಅವರಿಂದ ಸಾಧ್ಯವಾಗಲಿಲ್ಲ. ಏಕೆಂದರೆ ಬಹುಪಾಲು ದುರ್ಗದ ಪಡೆ ಹಣದಾಸೆಗೆ ದುರ್ಗವನ್ನು ತೊರೆದು ವೈರಿಪಾಳೆಯ ಸೇರಿಕೊಂಡಿತ್ತು. ಅಳಿದುಳಿದವರು ನಾಲ್ಕು ಸಾವಿರ ಸೈನಿಕರು ಮಾತ್ರ. ಎಷ್ಟೆಂದು ತಡೆದಾರು? ಮೈಸೂರಿನ ದಾಳಿಗಳಿಗೆ ಹೆದರಿ ಚೆಲ್ಲಾಪಿಲ್ಲಿ ಓಡಲಾರಂಭಿಸಿದರು. ಈ ಘೋರ ದಾಳಿಯನ್ನು ಸಮರ್ಥವಾಗಿ ಎದುರಿಸಲು ಸಿದ್ಧವಾಗಿದ್ದ ಇಬ್ಬರು ಮರಾಠಿ ಸರದಾರರು ಬಾಳಾಪಂತ್ ಮತ್ತು ತಮ್ಮಾಜಿಪಂತ್ ಬುರುಜಿನ ಮೇಲೆಯೇ ಹುತಾತ್ಮರಾಗಿ ಹೋದರು. ಇತಿಹಾಸದಲ್ಲೇ ಎಂದಿಗೂ ದುರ್ಗದ ಸೈನಿಕರು ಬೆನ್ನು ತೋರಿಸಿ ಹೋದವರಲ್ಲ. ಆದರೆ ಇಂದು ಗೆಲುವಿನ ವಾಸನೆಯನ್ನು ತಿಳಿದ ಮೈಸೂರಿನ ಸೈನಿಕರು ರಂಗಯ್ಯನ ಬಾಗಿಲಿನಿಂದ ಕೋಟೆಯೊಳಗೆ ನುಗ್ಗಿದರು. ಅವರನ್ನು ತಡೆಯುವವರು ಯಾರೂ ಇರಲಿಲ್ಲ. ಸಿಹಿನೀರಿನ ಹೊಂಡ ವೈರಿಗಳ ವಶವಾಯಿತು. ಅತ್ತ ಸುಳಿಯುವುದೇ ಕಷ್ಟವಾಗಿ ಹೋಯಿತು. ಸಂತೆ ಬಾಗಿಲನ್ನು ವಶಪಡಿಸಿಕೊಂಡ ವೈರಿಪಡೆ ಅಟ್ಟಹಾಸ ಮೆರೆಯಿತು. ಹೆಬ್ಬುಲಿ ಕಲ್ಲುಕೋಟೆಯ ಮರ್ಮ ಬಲ್ಲ ಕರಿಮಲೆಯ ಜೇಡರ ಪಡೆ ಹಗಲು ರಾತ್ರಿಯೆನ್ನದೆ ಎರಡು ಹಗಲು ಎರಡು ರಾತ್ರಿ ಕಾದಾಡಿ ಘನಘೋರ ಪ್ರತಿರೋಧ ಮಾಡಿದರೂ ನಾಲ್ಕು ಸಾವಿರ ಮೈಸೂರಿನ ಸೈನಿಕರನ್ನು ಕತ್ತರಿಸಿ ಬಿಸಾಡಿದರು. ಮೂರನೆಯ ಹಗಲು ಅವರೂ ಕೈಚೆಲ್ಲಬೇಕಾಯಿತು. ಇಡೀ ದುರ್ಗದಲ್ಲಿ ಎಲ್ಲೆಲ್ಲಿ ನೋಡಿದರೂ, ಎತ್ತ ನೋಡಿದರೂ, ಯಾವ ಕೋಟೆ, ಯಾವ ಸಂದುಗೊಂದಲ, ಯಾವ ಬಾಗಿಲಿನಲ್ಲಿ ನೋಡಿದರೂ ಮೈಸೂರಿನ ಸೈನಿಕರೇ ಕಾಣುತ್ತಿದ್ದರು. ಈ ಎಲ್ಲ ವರ್ತಮಾನ ಅರಿತ ರಾಜ ವೀರ ಮದಕರಿ ನಾಯಕರು ಅರಮನೆಯ ಹೆಂಗಸರನ್ನೆಲ್ಲ ಕರೆದು ಮಾತನಾಡಿದರು. ಬುದ್ಧಿವಾದ ಹೇಳಿದರು. ಹಾಗೆಯೇ ಪಟ್ಟಾಭಿಷೇಕಗೊಂಡ ಮಗನ ಹಣೆಯನ್ನು ಚುಂಬಿಸಿ ಮಂತ್ರಿಗಳು ಊರ ಪ್ರಮುಖರನ್ನೆಲ್ಲ ಆಹ್ವಾನಿಸಿ ಎಲ್ಲರ ಜೊತೆ ಕುಳಿತು ಪಂಕ್ತಿ ಭೋಜನ ಮಾಡಿ ಸಕಲರಿಗೂ ಅಪಾರವಾದ ಕಾಣಿಕೆಗಳನ್ನು ಕೊಟ್ಟರು. ಊಳಿಗದವರು ಮಂದಿ ಮಾಗದವರನ್ನೂ ಬಿಡದೆ ಎಲ್ಲರನ್ನೂ ಸತ್ಕರಿಸಿದರು. ಸಂಪಿಗೆ ಸಿದ್ದೇಶ್ವರ ಏಕನಾಥಿಯ ದರ್ಶನವನ್ನು ಮಾಡಿ ಯುದ್ಧಕ್ಕೆ ಅಣಿಯಾದರು. ವೀರ ಜಡೆ ಹೆಣೆದು ವೀರ ಕಂಕಣ ತೊಟ್ಟು ಮೆಕಮುಂಗಲಿ ಬಾರಿನ ಗಗ್ಗರ ಕಾಲಿಗೆ ಧರಿಸಿ ಹೂವು ಗಂಧ ಧರಿಸಿ ತಾಂಬೂಲ ಸವಿದರು. ಸುಮಂಗಲಿಯರು ವಜ್ರಾಂಗಿಯನ್ನು ತೊಡಿಸಿದರು. ಸೋದರ ಪರಶುರಾಮ ನಾಯಕರು, ಮಗ ಸಾಹೇಬ್ಜಾದೆ ಭರಮಪ್ಪ ನಾಯಕರು, ಅಣ್ಣ ದೊಡ್ಡ ಮದಕರಿ ನಾಯಕರು, ಪಕ್ಷಿ ಚೆನ್ನಮಲ್ಲಪ್ಪ, ಅಳಿಯ ಹುಚ್ಚಪ್ಪ ನಾಯಕರು, ಶೂರ ಗುದಗುತ್ತಿ ಇಷ್ಟೂ ಜನ ರಾಜ ವೀರ ಮದಕರಿ ನಾಯಕರೊಂದಿಗೆ ರಣಭೂಮಿಗೆ ಹೊರಡಲು ಸಿದ್ಧರಾದರು. ಆಗಲೇ ಕರೆ ಬಂತು. ಹೈದರ್ ಉತ್ಸವಾಂಬೆಯ ಗುಡಿಯಲ್ಲಿ ಕುಳಿತಿದ್ದಾನೆ. ಗಾರೆ ಬಾಗಿಲನ್ನು ಹಲ್ಲಾ ಹತ್ತಲು ಸಿದ್ಧವಾಗಿದ್ದಾನೆ. ರಣರೋಷಾಗ್ನಿಯಿಂದ ಆನೆ ಅಂಬಾರಿಯನ್ನೇರಿದ ನಾಯಕರು ಅತ್ತ ಧಾವಿಸಿದರು. ಪ್ರಭುವೇ ಸ್ವತಃ ಕದನಭೂಮಿಗೆ ಕಾಲಿಟ್ಟದ್ದನ್ನು ಕಂಡ ಯೋಧರು ವೀರ ಬೇಡರ ಪಡೆಗೆ ಮತ್ತಷ್ಟು ಹುರುಪು ಬಂದಂತಾಗಿ ಉಗ್ರವಾಗಿ ಹೋರಾಡಲಾರಂಭಿಸಿತು. ವೈರಿಪಡೆಯನ್ನು ಬಾಳೆದಿಂಡಿನಂತೆ ಕತ್ತರಿಸಿ ಹಾಕಲಾಯಿತು. ಆದರೂ ಮಿಡತೆಗಳ ಹಿಂಡಿನಂತೆ ನುಗ್ಗಿ ಬರುತ್ತಿದ್ದ ಮೈಸೂರಿನ ಸೈನಿಕರನ್ನು ಎಷ್ಟು ಅಂತ ಕತ್ತರಿಸಿ ಹಾಕಿಯಾರು. ಸೋಲಲಾರಂಭಿಸಿತು. ದೇಹ ದಣಿಯಲಾರಂಭಿಸಿತು. ಒಂದು ಸಾವಿರ ಸೈನಿಕರು ಸತ್ತರೆ ದುತ್ತನೆ ನಾಲ್ಕು ಸಾವಿರ ಸೈನಿಕರು ಕಾಣಲಾರಂಭಿಸಿದರು. ಕಲಿವೀರರಂತೆ ಹೋರಾಡುತ್ತಿದ್ದ ಧನುಸಿಂಗ್, ಶಿವಪ್ರಸಾದ್, ಲಕ್ಷ್ಮಣ್ ಸಿಂಗ್ ಮತ್ತು ಶೂರ ಗುದಗತಿ ಹುತಾತ್ಮರಾಗಿ ಹೋದರು. ಇಷ್ಟಾದರೂ ಸೋಲಿನ ಅಂಚಿನಲ್ಲೇ ಇದ್ದರೂ ರಣಾವೇಶದಿಂದ ಹೋರಾಡುತ್ತಿದ್ದ, ಖಡ್ಗ ಹಿಡಿದು ವೀರಭದ್ರನಂತೆ ಮುನ್ನುಗ್ಗಿ ಕತ್ತರಿಸಿ ಬರುತ್ತಿದ್ದ, ವೀರಭದ್ರನಂತೆ ಅಬ್ಬರಿಸಿ ಬರುತ್ತಿದ್ದ ರಾಜ ಮದಕರಿ ನಾಯಕರನ್ನು ಕಂಡ ಹೈದರ್ ಮಾಷಾಅಲ್ಲಾಹ್, ಭಲೆ ಭಲೆ ಮೆಚ್ಚಿದೆ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆಗೆಯದೆ ಹೋರಾಡುತ್ತಿರುವ ವೀರನೇ ಮೆಚ್ಚಿದೆ. ಯಾವುದೇ ಕಾರಣಕ್ಕೂ ಇಂಥ ಕಲಿವೀರ ಸಾಯಕೂಡದು ಎಂದು ನಿರ್ಧರಿಸಿದ ಹೈದರ್ ತನ್ನ ಸೈನಿಕರಿಗೆ ಕೂಗಿ ಹೇಳಿದ. ಯಾದ್ ರಖನಾ, ರಾಜ ವೀರ ಮದಕರಿ ನಾಯಕನ ಮೈಮೇಲೆ ಒಂದು ಸಣ್ಣ ಗೀರು ಗಾಯವೂ ಆಗಬಾರದು. ಅದೇ ಕ್ಷಣದಲ್ಲೇ ಮತ್ತೊಂದು ಮಿಂಚಿನ ಸಂದೇಶ ಕಳಿಸಿದ. ನಾಯಕರೇ, ನಿಮ್ಮ ಮೈಮೇಲಿನ ಕೂದಲು ಸಹ ಕೊಂಕದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿಮ್ಮ ಮಾನ ಸಮ್ಮಾನಗಳನ್ನು ಕಾಪಾಡುತ್ತೇನೆ. ಚಿತ್ರದುರ್ಗದ ವೈಭವವನ್ನು ಎತ್ತಿ ಹಿಡಿಯುತ್ತೇನೆ. ಯುದ್ಧ ನಿಲ್ಲಿಸಿ ನನ್ನನ್ನು ಬಂದು ಭೇಟಿಯಾಗಿ. ಆ ಕ್ಷಣದವರೆಗೂ ಬಿಗಿಯಾಗಿದ್ದ ನಾಯಕರು ಯಾವುದೋ ಮಾಯಾವೇಶಕ್ಕೆ ಒಳಗಾದವರಂತೆ ಸಮ್ಮತಿಸಿಬಿಟ್ಟರು. ತಾರೇ ಹೆಬ್ಬಾಗಿಲ ಕದ ತೆಗೆಸಿದರು. ಹೈದರನ ಖಾಸಾ ಬಕ್ಷಿ ಸೇರಿದಂತೆ ಮೈಸೂರಿನ ಅಷ್ಟೂ ಜನ ಮಂತ್ರಿಗಳು ಬಂದು ಪ್ರಭುಗಳಿಗೆ ನಮಸ್ಕರಿಸಿ ಅವರನ್ನು ಹೈದರನ ಡೇರೆಗೆ ಕರೆದುಕೊಂಡು ಹೋದರು. ಅಲ್ಲಿ ಹೈದರನ ಸುಳಿವೇ ಇರಲಿಲ್ಲ. ನವಾಬರ ಭೋಜನದ ಸಮಯವಿದು. ಇನ್ನೇನು ಬರುವವರಿದ್ದಾರೆ ಉತ್ತರ ಬಂತು. ಗಳಿಗೆ ಕಳೆದಿರಬಹುದೇನೋ. ನಾಲ್ಕು ಸಾವಿರ ಮೈಸೂರಿನ ಸೈನಿಕರು ಡೇರೆಯನ್ನು ಸುತ್ತುವರಿದು ನಿಂತರು. ಒಳಗೆ ಬಂದ ಪೂರ್ಣಯ್ಯ ದೊರೆಗೆ ನಮಸ್ಕರಿಸಿ ಹೇಳಿದ. ಇಡೀ ದುರ್ಗ ನಮ್ಮ ವಶವಾಗಿ ಹೋಗಿದೆ. ಒಂದೇ ಒಂದು ಲೂಟಿ, ದೊಂಬೆ, ಕೊಲಿಗೆ ಸುಲಿಗೆ, ಕಳ್ಳತನಗಳು ನಡೆಯದಂತೆ ನೋಡಿಕೊಂಡಿದ್ದೇವೆ. ತಾವು ತಮ್ಮ ಬಳಿಯಿರುವ ರಾಜಮುದ್ರೆಯನ್ನು ಕೊಟ್ಟರೆ ಕತೇರಿಯ ಮೇಲೆ ಮೈಸೂರು ಧ್ವಜವನ್ನು ಏರಿಸುತ್ತೇವೆ. ಪ್ರಭುಗಳಿಂದ ರಾಜಮುದ್ರೆಯನ್ನು ಪಡೆದುಕೊಂಡ ಮೈಸೂರಿನ ಮಂತ್ರಿ ಬರ್ಕೆ ಶ್ರೀನಿವಾಸರಾಯ ಮೇಲುದುರ್ಗಕ್ಕೆ ನಡೆದುಕೊಂಡು ಹೋದ. ಇಡೀ ಚಿತ್ರದುರ್ಗದ ಜನತೆ ಅತ್ಯಂತ ನೋವಿನಿಂದ, ಅನುಭವಿಸಲಾಗದ ಬಾಧೆಯಿಂದ, ಹೇಳಲಾರದ ಸಂಕಟದಿಂದ ತೇರಿಯ ಮೇಲೆ ದುರ್ಗದ ಹೆಮ್ಮೆಯ ನಿಶಾನಿಯಾದ ಹನುಮಧ್ವಜ ಲಾಂಛನ ಹೊತ್ತ ಧ್ವಜ ಕೆಳಗಿಳಿಸಿ ಮೈಸೂರು ಧ್ವಜ ಲಾಂಛನವಾದ ಗಂಡಭೇರುಂಡ ಧ್ವಜ ಮೇಲಕ್ಕೇರುವುದನ್ನು ಕಣ್ಣು ತುಂಬಿದ ಕಣ್ಣಾಲಿಗಳಿಂದ ನೋಡುತ್ತಾ ನಿಂತ ಜನ ಮತ್ತು ಇಡೀ ದುರ್ಗ ಮೌನವಾಗಿ ರೋದಿಸುತ್ತಾ ನಿಂತಿತ್ತು. ಅತ್ಯಂತ ಗೌರವ ಮರ್ಯಾದೆಗಳಿಂದ ರಾಜ ವೀರ ಮದಕರಿ ನಾಯಕರನ್ನು ಸೋದರ ಪರಶುರಾಮಪ್ಪ ನಾಯಕ, ಮಗ ಸಾಹೇಬ್ ಜಾದೆ ಭರಮಪ್ಪ ನಾಯಕ, ಅಣ್ಣ ದೊಡ್ಡ ಮದಕರಿ ನಾಯಕ, ಅಳಿಯ ಹುಚ್ಚಪ್ಪ ನಾಯಕ ಎಲ್ಲರನ್ನೂ ಶ್ರೀರಂಗಪಟ್ಟಣಕ್ಕೆ ಕರೆದೊಯ್ಯಲಾಯಿತು. ಇಡೀ ಭರತ ಖಂಡದಲ್ಲೇ ತಮ್ಮ ಶೌರ್ಯಕ್ಕೆ ಅತೀವ ಪರಾಕ್ರಮ ಹೊಂದಿದ್ದ, ವೀರ್ಯಕ್ಕೆ ಪರಾಕ್ರಮಕ್ಕೆ ಹೆಸರುವಾಸಿಯಾಗಿದ್ದ ರಾಜ ವೀರ ಮದಕರಿ ನಾಯಕರು ತಮ್ಮದೇ ನಾಡಿನ ಜನರ ಹಣದಾಸೆಗೆ ಮತ್ತು ಕುತಂತ್ರಕ್ಕೆ ಮೂವತ್ತು ಸಾವಿರ ವರಹಗಳನ್ನು ಹೈದರನಿಂದ ಲಂಚವಾಗಿ ಪಡೆದು ದುರ್ಗದ ಸಹಾಯಕ್ಕೆ ಬರದೆ ಧಾರವಾಡದಿಂದಲೇ ಹಿಂದಕ್ಕೆ ಹೋಗಿ ನಡು ನೀರಿನಲ್ಲೇ ಕೈಬಿಟ್ಟು ಹೋದ ಪುಣೆಯ ಮರ ಮಹಾಮೋಸಕ್ಕೆ ರಾಜ ವೀರ ಮದಕರಿ ನಾಯಕರು ಹಾಗೂ ಅವರ ಎಲ್ಲ ಸಹಪಾಠಿಗಳು ಸೆರೆ ಆಗಬೇಕಾಯಿತು. ನೋಡಿ, ಅಂದಿನ ರಾಜ ರಾಜ ಮಹಾರಾಜರ ಕಾಲದಲ್ಲೂ ಕೂಡ ಇಂಥ ಸ್ವಾರ್ಥಿಗಳು ಇದ್ದರು. ಜೊತೆಗೆ ಮ ನಮ್ಮ ಮಣ್ಣು, ನಮ್ಮ ದೇಶ, ನನ್ನ ನೆಲ ಅನ್ನೋಂಥ ನಿಸ್ವಾರ್ಥಿ ಜನಗಳು ಇದ್ದರು. ಇವತ್ತೂ ಇದ್ದಾರೆ, ನಾಳೆನೂ ಇರ್ತಾರೆ, ಇರೋ ಈ ಭೂಲೋಕ ಇರೋವರೆಗೂ ಇರ್ತಾರೆ. ಆದರೆ ನಾವು ನೆನಿಬೇಕಾಗಿರುವಂಥದ್ದು, ಮಾಡಬೇಕಾಗಿರುವಂಥದ್ದು, ಬದುಕಬೇಕಾಗಿರುವಂಥದ್ದು ದೇಶಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ ಅನ್ನೋಂಥದ್ದನ್ನು ನಾವು ನೆನಪಿನಲ್ಲಿಟ್ಕೊಂಡ್ರೆ ನಮ್ಮ ದೇಶಕ್ಕೆ ನಾವು ದೇಶ ಏನು ಕೊಡ್ತು ಅನ್ನೋದಕ್ಕಿಂತ ನಾವು ಬದುಕಿರುವಂಥದ್ದು, ನಾವು ಹುಟ್ಟಿರುವಂಥದ್ದೇ ಈ ದೇಶದ ಈ ಮಣ್ಣಿನ ನೆಲದಲ್ಲಿ, ಈ ನೆಲದ ರಕ್ಷಣೆ ಮಾಡಬೇಕಾದ್ದು ನಮ್ಮ ಧರ್ಮ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಒಂದೊಂದೇ ವಿಷಯಗಳು, ಒಬ್ಬೊಬ್ಬರದೇ ವಿಷಯಗಳನ್ನು ಆಧರಿಸಿ ಒಂದೊಂದು ಕತೆಗಳನ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ, ಪ್ರೋತ್ಸಾಹಿಸಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ತಮ್ಮನ್ನೆಲ್ಲ ವಿನಮ್ರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದು ಕೇವಲ ಕಳಕಳಿ ಅಂತಲ್ಲ, ನಾನು ಮಾಡ್ತಾ ಇರ್ತಕ್ಕಂಥ ಇಂತಹ ಸಣ್ಣ ಪುಟ್ಟ ವಿಡಿಯೋಗಳಿಗೆ ನಿಮ್ಮ ಒಂದು ಪುಟ್ಟ ಸಹಕಾರ ಇರಲಿ ಅನ್ನೋಂಥದ್ದೊಂದು, ಹಾಗೆ ನಿಮ್ಮ ಒಂದು ಬೆಂಬಲ ಕೂಡ ನನಗಿರಲಿ ಅಂತ ಹೇಳುವಂಥದ್ದೇ ಈ ಒಂದು ಸಂದೇಶದ ಗುರಿ. ಮುಂದಿನ ಚರಿತ್ರೆಯ ಪುಟಗಳಲ್ಲಿ ಹಾಸುಹೊಕ್ಕಾಗಿರುವಂಥ ಅನಾದಿ ಕಾಲದ ನಮ್ಮ ಭಾರತ ಸಂಸ್ಕೃತಿಯ ಬಿಂಬಿತವಾದಂಥ ರಾಜ ಮಹಾರಾಜರುಗಳ, ಅನೇಕ ಆದರ್ಶ ಮಹನೀಯರುಗಳ, ಎಲ್ಲ ಕಥಾನಾಯಕರುಗಳ ವಿವರಗಳನ್ನ ಒಂದೊಂದೇ ಒಂದೊಂದೇ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಆಶೀರ್ವಾದ ಇದೇ ರೀತಿ ಇರಲಿ, ಬೆಳೆಸ್ತಾ ಇರಿ, ನಿತ್ಯ ನಿರಂತರ ಬೆಳಗ್ತಾ ಇರಲಿ ಈ ಚಾನಲ್ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.